ಸ್ಪರ್ಧಾರ್ಥಿಗಳೇ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಆಯೋಗಗಳನ್ನು ನೋಡಿದ್ದೀವಿ, ಆಯೋಗಗಳ ಶಿಫಾರಸುಗಳನ್ನು ನೋಡಿದ್ದೀವಿ. ಆ ಶಿಫಾರಸ್ಸಿಗೆ ಅನುಗುಣವಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಏನೇನು ಬದಲಾವಣೆ ಆಯಿತು, ಯಾವ ರೀತಿಯಾಗಿ ತಿದ್ದುಪಡಿ ಮಾಡಿದರು, ಲೋಕಸಭೆಯಲ್ಲಿ ಹೆಂಗೆ ಪಾಸಾಯಿತು, ರಾಜ್ಯಸಭೆಯಲ್ಲಿ ಹೆಂಗೆ ಪಾಸಾಯಿತು, ಆ ಪಾಸಾದ ಮಸೂದೆ ರಾಷ್ಟ್ರಪತಿಯಿಂದ ಯಾವಾಗ ಅಂಗೀಕಾರ ಆಯಿತು, ಆ ಮಸೂದೆಯನ್ನು ಕಾಯ್ದೆಯಾಗಿ ಯಾವಾಗ ಜಾರಿಗೆ ತಂದರು, ಅದನ್ನು ಕರ್ನಾಟಕ ರಾಜ್ಯ ಯಾವಾಗ ಅಳವಡಿಸ್ಕೊಂಡಿತ್ತು, ಯಾವ ವಿಧಿ ಒಳಗೆ ಸೇರ್ಪಡೆ ಮಾಡಿದರು, ಯಾವ ಭಾಗ ಮತ್ತು ಯಾವ ಅನುಸೂಚಿ ಅಂತಕ್ಕಂಥದ್ದನ್ನು ನೋಡಿದ್ದೀವಿ. ಆ ಭಾಗದಲ್ಲಿ ಈ ತಿದ್ದುಪಡಿಯನ್ನು ಏನು ಮಾಡಿದ್ದೀವಿ ನಾವು, ಸೇರ್ಪಡೆ ಮಾಡಿದ್ದೀವಿ, ಅಲ್ಲಿ ವಿಧಿಗಳನ್ನು ಸೇರಿಸಿದ್ದೀವಿ ಅಂತ ಹೇಳಿದೆ ನಾನು. ಆ ವಿಧಿಗಳು ಪರೀಕ್ಷೆಯ ದೃಷ್ಟಿಯಿಂದ ಭಾಳ ಪ್ರಾಮುಖ್ಯತೆಯನ್ನು ಪಡೆದಿರ್ತವೆ. ಈ 243ರಿಂದ 243 ಓ, ಇಲ್ಲಿಂದ 243ರಿಂದ 243 ಓ ಅಂದರೆ ಒಟ್ಟು 16 ವಿಧಿಗಳನ್ನು ಏನು ಮಾಡಿದ್ವಿ ಅಂತ ಹೇಳಿದೆ ನಾನು, ಸೇರಿಸಿದ್ದೀವಿ ಅಂತ ಹೇಳಿದೆ. ಆ 16 ವಿಧಿಗಳ ಮೇಲೇ ನಿಮಗೆ ಪರೀಕ್ಷೆ ಒಳಗೆ ಏನು ಮಾಡ್ತಾರಪ್ಪ ಅಂದರೆ ಪ್ರಶ್ನೆಗಳನ್ನು ಮಾಡ್ತಕ್ಕಂಥದ್ದು. ಈ 16 ವಿಧಿಗಳನ್ನು ನೀಟಾಗಿ ತಿಳ್ಕೊಂಡು ಬಿಟ್ಟರೆ ನೀವು ನನ್ನ ಅನಿಸಿಕೆ ಪ್ರಕಾರ ಒಂದು 10 ಕ್ವಶನ್, 10ರಿಂದ 15 ಕ್ವಶನ್ ಕೇಳಿದಾರಂದರೆ ನಿಮಗೆ 10ಕ್ಕಾದ್ರೆ ಒಂದು 8, 15ಕ್ಕಾದ್ರೆ ಒಂದು 12ರವರೆಗೆ ಪ್ರಶ್ನೆಗಳು ಈ ಕಾಯ್ದೆಗಳ ಮೇಲೆ ಬರ್ತವೆ. ಈ ಕಾಯ್ದೆಯನ್ನು ಅತ್ಯಂತ ನೀಟಾಗಿ ತಿಳ್ಕೊಂಡ್ಬಿಟ್ರೆ ಸಾಕು. ಇಲ್ಲಿ ಏನು ಹೇಳ್ತೈತಪ್ಪ ಅಂದರೆ 243 ಏನು ಹೇಳ್ತೈತಿ ಅಂತಕ್ಕಂಥದ್ದನ್ನು ನೋಡಿದಾಗ 243 ಏನು ಹೇಳ್ತೈತಪ್ಪ ಅಂದರೆ ಅರ್ಥ ವಿವರಣೆ ಅಂತೇಳಿ. ಎದರ ಅರ್ಥ ವಿವರಣೆ? ಇದನ್ನು ನೆನಪಿಟ್ಕೊಳ್ಳೋಕ್ಕಾಗತ್ತಾ? ಈ ಕ್ಲಾಸ್ ಒಂದು 15ರಿಂದ 20 ನಿಮಿಷ ಕ್ಲಾಸಲ್ಲಿ ನೀವು ಹೆಚ್ಚು ಕಡಿಮೆ ಇದನ್ನು ಪರಿಪೂರ್ಣವಾಗಿ ಏನು 16 ವಿಧಿಗಳದಾವಲ್ಲ, ನೆಕ್ಸ್ಟ್ ಏನು ಮಾಡ್ತೀರಪ್ಪ ಅಂದ್ರೆ ನೀವಾಗಿ ಹೇಳಿಬಿಡ್ತೀರಿ. ಆ ರೀತಿಯಾಗಿ ಈಸಿಯಾಗಿ ಏನು ಮಾಡೋಣಪ್ಪ ಅಂದರೆ ಇದ್ರ ಬಗ್ಗೆ ನೋಡ್ಕೊತ ಹೋಗೋಣ. ಇಲ್ಲಿ ಅರ್ಥ ವಿವರಣೆ, ಅರ್ಥ ವಿವರಣೆ ಅಂದರೆ ಏನು? ಗ್ರಾಮ ಪಂಚಾಯತಿ ಅಂದರೆ ಏನು, PDO ಅಂದ್ರೆ ಯಾರು ಮತ್ತು ಏನು, CEO ಅಂದ್ರೆ ಯಾರು, EO ಅಂದ್ರೆ ಯಾರು, ತೆರಿಗೆ ಅಂದ್ರೆ ಏನು, ಅಂದರೆ ಇವುಗಳ ಬಗ್ಗೆ ಅರ್ಥ ವಿವರಣೆಯನ್ನು ಕೊಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ 243ನೇ ವಿಧಿ. ಇನ್ನು 243 ಏನು ಹೇಳ್ತೈತಪ್ಪ ಅಂದರೆ ಎ ಅಂದರೆ ಏನು? ಇಲ್ಲಿ ಗ್ರಾಮ ಸಭೆ. ನೀವು ಸಿಂಪಲ್ಲಾಗಿ ಹೆಂಗೆ ತಿಳ್ಕೊಬೇಕಪ್ಪ ಅಂದರೆ ಎ ಅಂದರೆ ಅಸೆಂಬ್ಲಿ ಅಂತ ತಿಳ್ಕೊಬೇಕು. ಎ ಅಂದರೆ ಏನು? ಅಸೆಂಬ್ಲಿ. ಏನ್ರಿ ಅಸೆಂಬ್ಲಿ ಅಂದರೆ? ಅಲ್ಲಿ ಅಸೆಂಬ್ಲಿ ಅಂದರೆ ಸಂಸತ್ತು. ನಮ್ಮ ಹಳ್ಳಿ ಒಳಗೆ ಅಸೆಂಬ್ಲಿ ಅಂದರೆ ಗ್ರಾಮ ಸಭೆ. ಹಳ್ಳಿ ಒಳಗೆ ಅಸೆಂಬ್ಲಿ ಅಂದರೆ ಏನು? ಗ್ರಾಮ ಸಭೆ. ಈ ಗ್ರಾಮ ಸಭೆಯನ್ನು ಯಾರು ಕರೆಯಬೇಕು? ಹೌದಾ? ಯಾವಾಗ ಕರೆಯಬೇಕು?
ಎಲ್ಲಿ ಕರೆಯಬೇಕು ನೋಡ್ರಿ, ಎಲ್ಲಿ ಕರೆಯಬೇಕು? ಹಾಗಾದರೆ ಈ ಸಭೆಯನ್ನು ಕರಿಬೇಕಾದ್ರೆ ಎಷ್ಟು ತಿಂಗಳಿಗೊಮ್ಮೆ ಸಭೆಯನ್ನು ಕರಿಬೇಕು? ಈ ಸಭೆಗೆ ಏನು ಕೋರಂ ಇರಬೇಕು? ಆ ಸಭೆಯೊಳಗೆ ಯಾರಿಗೆ ಎಷ್ಟು ಮೀಸಲಾತಿ ಇರಬೇಕು? ಹಾಗಾದರೆ ಈ ಮೀಸಲಾತಿಗೆ ಅನುಗುಣವಾಗಿ ಸಭೆಗೆ ಭಾಗವಹಿಸ್ಬೇಕಪ್ಪ. ಭಾಗವಹಿಸಲಿಲ್ಲ ಅಂದರೆ ಏನು ಮಾಡಬೇಕು? ಸಭೆಗೆ ಕೋರಂ ಬರಲಿಲ್ಲ ಅಂದರೆ ಏನು ಮಾಡಬೇಕು? ಸಭೆಯನ್ನು ಅಧ್ಯಕ್ಷ ಉಪಾಧ್ಯಕ್ಷ ಕರೀಲಿಲ್ಲ ಅಂದರೆ ಯಾವ ಕ್ರಮವನ್ನು ಕೈಗೊಳ್ಳಬೇಕು? ಹಾಗಾದರೆ ಎಷ್ಟು ದಂಡವನ್ನು ಹಾಕಬೇಕು? ಹಾಗಾದರೆ ಆ ದಂಡವನ್ನು ಎಲ್ಲಿ ಕಟ್ಟಬೇಕು? ಹಾಗಾದರೆ ಆ ಸಭೆಯೊಳಗೆ ಅವ್ರು ಏನಾದರೂ ಅಧ್ಯಕ್ಷ ಉಪಾಧ್ಯಕ್ಷ ಕರೀಲಿಲ್ಲ ಅಂದರೆ ಆ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೋ, ಯಾರು ಕರೀತಾರೋ, ಯಾವ ಸಭೆಯಲ್ಲಿ ಈ ಗ್ರಾಮ ಸಭೆಯ ಬಗ್ಗೆ ನಿರ್ಣಯ ಆಕೈತಿ? ಹಾಗಾದರೆ ಈ ಸಭೆಯೊಳಗೆ ಏನೇನು ನಾವು ಕಾರ್ಯಕ್ರಮದನ್ನು ಅನುಸರಿಸಬೇಕು? ಹಾಗಾದರೆ ಯಾವ ಯಾವ ವಿಧಗಳಲ್ಲಿ ಈ ಸಭೆಯನ್ನು ಕರೆಯಬೇಕು? ಇಲ್ಲಿ ನಡಾವಳಿಯನ್ನು ಹೊರಡಿಸಬೇಕು, ಅಡ್ವರ್ಟೈಸ್ಮೆಂಟನ್ನು ಕೊಡಬೇಕು, ಎಷ್ಟು ದಿನ ಮುಂಚಿತವಾಗಿನ ಇದನ್ನು ಪ್ರಚಾರ ಮಾಡಬೇಕು, ಪ್ರಚಾರನ ಎದರ ಮೂಲಕ ಮಾಡಬೇಕು. ಬರೀ ಗ್ರಾಮ ಸಭೆ ಒಂದೇ ಇದೆನಾ, ಅದರ ಜೊತೆಗೆ ಮತ್ತೆ ಮತ್ತೆ ಸಭೆಗಳು ಅದಾವ ಅಂತಕ್ಕಂಥದ್ದನ್ನು ನಾವು ಎಲ್ಲಿ ನೋಡಬೇಕಪ್ಪ ಅಂದರೆ 243A ಅಂತಕ್ಕಂಥದ್ರೊಳಗೆ ನೋಡಬೇಕು. ಎ ಅಂದರೆ ಏನು? ಅಸೆಂಬ್ಲಿ. ಅಸೆಂಬ್ಲಿ ಅಂದರೆ ಏನು? ಗ್ರಾಮ ಸಭೆ. ಇಲ್ಲಿ ತಿಳ್ಕೊಬೇಕು. 243A, A ಅಂದರೆ ಏನು? ಅಸೆಂಬ್ಲಿ ಅಂತೇಳಿ ತಿಳ್ಕೊಬೇಕು. ಅಸೆಂಬ್ಲಿ ಅಂದರೆ ಏನು? ಗ್ರಾಮ ಸಭೆ. ಇನ್ನು 243B, B ಅಂದರೆ ಏನು? ಪಂಚಾಯತಿಯ ರಚನೆ. ಇದನ್ನು ಹೆಂಗೆ ನೆನಪಿಟ್ಕೋಬೇಕಪ್ಪ ಅಂದರೆ ಬಿ, ಬಿ ಅಂದ್ರೆ ಬಿಲ್ಡ್, ಬಿಲ್ಡ್ ಅಂದರೆ ಏನು? ರಚನೆ. ಎದ್ರ ರಚನೆ? ಪಂಚಾಯತಿಯ ರಚನೆ. ಪಂಚಾಯತಿ ರಚನೆಯನ್ನು ಯಾರು ಮಾಡ್ತಾರೋ, ಯಾವಾಗ ಮಾಡ್ತಾರೋ, ಯಾವ ರೀತಿಯಾಗಿ ಮಾಡ್ತಾರ? ಹಾಗಾದರೆ ಇಲ್ಲಿ ಏನು ಮಾನದಂಡಗಳದಾವ? ಹಾಗಾದರೆ ಯಾವ ಮಾನದಂಡ, ಆ ಮಾನದಂಡ ಒಮ್ಮೆ ಆಗಲಿಲ್ಲ ಅಂದರೆ ಯಾವ ಮಾನದಂಡವನ್ನು ಅನುಸರಿಸ್ತಾರ? ಹಾಗಾದರೆ ಒಂದು ಪಂಚಾಯತಿ ಅಂತೇಳಿ ರಚನೆ ಆಗ್ಬೇಕಾದ್ರೆ ಎಷ್ಟು ಜನಸಂಖ್ಯೆ ಬೇಕು? ಆ ಜನಸಂಖ್ಯೆ ಇರಲಿಲ್ಲ ಅಂದರೆ ಅಲ್ಲಿ ಕ್ಷೇತ್ರವನ್ನು ನೋಡ್ತಾರ. ಹಾಗಾದರೆ ಕ್ಷೇತ್ರ ಎಷ್ಟಿರಬೇಕು? ಹಾಗಾದರೆ ಜನಸಂಖ್ಯೆ ಕಡಿಮೆ ಇದ್ದಾಗ ಕ್ಷೇತ್ರವನ್ನು ನೋಡ್ತಕ್ಕಂತಹ ಜಿಲ್ಲೆಗಳು ಯಾವುವು? ಆ ಜಿಲ್ಲೆ ಒಳಗನೆ ಯಾಕೆ ಈ ಪಂಚಾಯತಿಗೆ ಕ್ಷೇತ್ರ ನೋಡ್ತಾರೋ, ಜನಸಂಖ್ಯೆ ನೋಡಲ್ಲ? ಹಾಗಾದರೆ ಜನಸಂಖ್ಯೆನೂ ಕೂಡ ನೋಡಬೇಕಾಗತ್ತೆ, ಕನಿಷ್ಠ ಎಷ್ಟು ಜನಸಂಖ್ಯೆ ಇರಬೇಕು? ಹಾಗಾದರೆ ಈ ಪಂಚಾಯತಿ ಅಂತ ಹೇಳಿ ಶಿಫಾರಸ್ ಮಾಡಬೇಕಾದವ್ರು ಯಾರು, ಘೋಷಣೆ ಮಾಡಬೇಕಾದವರು ಯಾರು, ರಾಜ್ಯ ಪತ್ರದಲ್ಲಿ ಹೊರಡಿಸೋರು ಯಾರು ಅಂತಕ್ಕಂಥದ್ದನ್ನು ನಾವು ಇದರಲ್ಲಿ ನೋಡಬೇಕಾಗತ್ತ. 243 ಬಿ, ಬಿ ಅಂದರೆ ಏನು? ಬಿಲ್ಡ್. ಬಿಲ್ಡ್ ಅಂದರೆ ಏನು? ರಚನೆ. ಇವನು ಒಂದೊಂದವಾಗಿ ಕ್ಲಾಸಲ್ಲಿ ಮತ್ತೆ ನೋಡ್ಕೊಂಡು ಹೋಗ್ತೀವಿ. ಈಗ ಜಸ್ಟ್ ನೀವೇನು ಮಾಡಬೇಕು, ಈ ಗ್ರಾಮ ಸಭೆ ಅಂದರೆ ಓಹೋ ಹಿಂಗೂ ಇದೆಯಲ್ಲ, ಪ್ರಶ್ನೆಗಳು ಹಿಂಗೂ ಬರ್ಬೋದಲ್ಲ ಅಂತೇಳಿ ತಿಳ್ಕೊಬೇಕು. ಇನ್ನು ಸಿ, ಸಿ ಅಂದ್ರೆ ನೋಡ್ರಿ, ಸದಸ್ಯರು ಮತ್ತು ಅಧ್ಯಕ್ಷರು.
ನೀವು ಸಿಂಪಲ್ ಆಗಿ ತಿಳ್ಕೊಬೇಕು. ಸಿ ಅಂದ್ರೆ ಕ್ಯಾಬಿನೆಟ್. ಸಿ ಅಂದ್ರೆ ಏನು? ಕ್ಯಾಬಿನೆಟ್. ಕ್ಯಾಬಿನೆಟ್ನಾಗ ಯಾರು ಇರ್ತಾರಪ್ಪ? ಸದಸ್ಯರು ಇರ್ತಾರ, ಅಧ್ಯಕ್ಷರು ಇರ್ತಾರು. ಅಲ್ಲಿ ಸಚಿವರುಗಳು ಇರ್ತಾರ. ಇಲ್ಲಿ ಯಾರು ಇರ್ತಾರೋ? ಸದಸ್ಯರು ಮತ್ತು ಅಧ್ಯಕ್ಷರು. ಹಾಗಾದ್ರೆ ಇವ್ರನ್ನ ಹೆಂಗೆ ನೇಮಕ ಮಾಡ್ತೀವಿ, ಯಾವ ಆಧಾರದ ಮೇಲೆ ನೇಮಕ ಮಾಡ್ತೀವಿ, ಎಷ್ಟು ಜನಸಂಖ್ಯೆಗೆ ಒಬ್ಬರನ್ನ ನೇಮಕ ಮಾಡ್ತೀವಿ, ಇವ್ರ ಕಾರ್ಯಗಳೇನು? ಹಾಗಾದರೆ ಈ ಸದಸ್ಯರು ಮತ್ತು ಅಧ್ಯಕ್ಷರ ಅಧಿಕಾರಾವಧಿ ಅದನ್ನು ಮುಂದೆ ನೋಡ್ತೀವಿ. ಇಲ್ಲಿ ಸದಸ್ಯರು ಮತ್ತು ಅಧ್ಯಕ್ಷರ ಬಗ್ಗೆ ಯಾವ್ದು ಹೇಳ್ತೈತಿ? ಸಿ. ಸಿ ಅಂದರೆ ಏನು? ಕ್ಯಾಬಿನೆಟ್. ಎ ಅಂದರೆ ಏನು? ಅಸೆಂಬ್ಲಿ. ಅಸೆಂಬ್ಲಿ ಅಂದರೆ ಗ್ರಾಮ ಸಭೆ. ಬಿ ಅಂದರೆ ಏನು? ಬಿಲ್ಡ್. ಬಿಲ್ಡ್ ಅಂದರೆ ರಚನೆ. ಎದರ ರಚನೆ? ಪಂಚಾಯತಿಯ ರಚನೆ. ನೆಕ್ಸ್ಟ್ ಏನು? ಸಿ. ಸಿ ಅಂದರೆ ಕ್ಯಾಬಿನೆಟ್. ಕ್ಯಾಬಿನೆಟ್ ಅಂದರೆ ಏನು? ಸದಸ್ಯರು. ಯಾವ ಸದಸ್ಯರು? ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು. ಇನ್ನು ನೋಡ್ರಿ, ಡಿ. ಡಿ ಅಂದರೆ ಏನು? ಮೀಸಲಾತಿ. ಇಲ್ಲಿ ನಾವು ಏನು ತಿಳ್ಕೊಬೇಕಪ್ಪ ಅಂದರೆ ಹಬ್ಬ ಹರಿದಿನಗಳಲ್ಲಿ ಮೀಸಲಾತಿಯನ್ನು ಕೊಡ್ತಿರ್ತಾರೆ, ಡಿಸ್ಕೌಂಟ್ ಕೊಡ್ತಿರ್ತಾರೆ ನೋಡ್ರಿ. ಈ ದೀಪಾವಳಿ ಕೊಡುಗೆ, ರಂಜಾನದ ನಿಮಿತ್ತ 50%, 50-50, ಒಂದಕ್ಕೆ ಒಂದು ಫ್ರೀ, 10% ಡಿಸ್ಕೌಂಟ್ ಅಂತ ಕೊಡ್ತಿರ್ತಾರಲ್ಲ. ಇಲ್ಲಿ ಏನಪ್ಪ ಅಂದರೆ ಡಿ ಅಂದರೆ ಡಿಸ್ಕೌಂಟ್. ಡಿಸ್ಕೌಂಟ್ ಅಂದರೆ ಏನು? ಮೀಸಲಾತಿ. ಯಾರಿಗೆ ಮೀಸಲಾತಿ? SC ST ಮೀಸಲಾತಿ, OBC ಮೀಸಲಾತಿ, ಮಹಿಳಾ ಮೀಸಲಾತಿ. ಹಾಗಾದ್ರೆ ಇವ್ರಿಗೆ ಹೆಂಗೆ ಮೀಸಲಾತಿ ಇದೆ, ಇವ್ರಿಗೆ ಯಾವ ಆಧಾರದ ಮೇಲೆ ಮೀಸಲಾತಿ ಇದೆ, ಇವ್ರಿಗೆ ಯಾವ ಆಧಾರದ ಮೇಲೆ ಮೀಸಲಾತಿ ಇದೆ? ಇಲ್ಲಿ OBC ಒಳಗೆ ಅ ಮತ್ತು ಬ ಅಂತ ಮಾಡ್ತಾರ. ಅ ಅಂದರೆ ಯಾರು, ಬ ಅಂದರೆ ಯಾರು? ಹಾಗಾದರೆ ಯಾವ ಪ್ರಮಾಣದಲ್ಲಿ ಮೀಸಲಾತಿಯನ್ನು ಕೊಡ್ತಾರೋ? ಹಾಗಾದರೆ ಈ ಮೀಸಲಾತಿಯನ್ನು, ಯಾವ ಮೀಸಲಾತಿಯನ್ನು? SC ST OBC ಮಹಿಳಾ ಮೀಸಲಾತಿಯನ್ನು ಯಾರು ಕೊಡ್ತಾರೋ, ಎಷ್ಟು ವರ್ಷಕ್ಕೊಮ್ಮೆ ಕೊಡ್ತಾರೋ, ಎಷ್ಟು ವರ್ಷಕ್ಕೊಮ್ಮೆ ಕೊಡ್ತಾರೋ? ಹಾಗಾದರೆ ಮೀಸಲಾತಿಯನ್ನು ಪರಿಷ್ಕರಣೆ ಮಾಡೋರು ಯಾರು, ಎಷ್ಟು ವರ್ಷಕ್ಕೊಮ್ಮೆ ಪರಿಷ್ಕರಣೆ ಆಕತಿ, ಹೆಂಗೆ ಮೀಸಲಾತಿ ಪರಿಷ್ಕರಣೆ ಆಕತಿ? ಹಾಗಾದರೆ ಯಾವ್ಯಾವ ತಿದ್ದುಪಡಿಯ ಮೂಲಕ ಈ ಮೀಸಲಾತಿಯನ್ನು ಬದಲಾಯಿಸ್ಕೊಂಡು ಬಂದರು? ಹಾಗಾದರೆ ಪ್ರಸ್ತುತ ಎಷ್ಟು ಮೀಸಲಾತಿ ಇದೆ? ಲಾಸ್ಟ್ 2015-16ರಲ್ಲಿ ತಿದ್ದುಪಡಿ ಆದ ನಂತರ ಮೀಸಲಾತಿ ಹೆಂಗೆ ಬದಲಾವಣೆ ಆಯಿತು, 2020-21ರಲ್ಲಿ ಮತ್ತೆ ಯಾವ ರೀತಿಯಾಗಿ ಬದಲಾವಣೆ ಆಯಿತು, ಯಾವ ರೀತಿಯಾಗಿ ಪರಿಷ್ಕರಣೆ ಆಯಿತು ಅಂತಕ್ಕಂಥದ್ದನ್ನು ನಾವು ಎದರಲ್ಲಿ ನೋಡ್ತೀವಿ? 243 ಡಿ ಎಲ್ಲಿ ನೋಡ್ತೀವಿ. ಡಿ ಅಂದರೆ ಏನು? ಡಿಸ್ಕೌಂಟ್. ಡಿಸ್ಕೌಂಟ್ ಅಂದರೆ ಮೀಸಲಾತಿ. ಇನ್ನು ನೆಕ್ಸ್ಟ್ ನೋಡ್ರಿ, 243 ಇ. ಇ ಅಂದರೆ ಏನು? ಇಯರ್. ಇಯರ್ ಅಂದರೆ ಪಂಚಾಯತಿಯ ಅಧಿಕಾರಾವಧಿ. ಎದರ ಅಧಿಕಾರಾವಧಿ? ಪಂಚಾಯತಿಯ ಅಧಿಕಾರಾವಧಿ. ಇ ಅಂದರೆ ಇಯರ್. ಇಯರ್ ಅಂದ್ರೆ ಏನು? ಅವಧಿ. ಸರ್ ವಾಯ್ ಬರ್ತೈತ್ಲೆ ಅನ್ನಬಾರ್ದು ನಮ್ಮಲ್ಲಿ. ಇ ಅಂದ್ರೆ ನಾವು ಹಿಂಗೆ ಏನು ಮಾಡಿಬಿಡ್ತೀವಿ, ನಮಗೆ ತಿಳ್ಕೊಬೇಕಲ್ರಿ. ಪರೀಕ್ಷೆ ಒಳಗೆ ಮಾರ್ಕ್ಸ್ ತೊಗೋಬೇಕಾದ್ರೆ ನಾವು ಹೆಂಗಾರ ಯಾಕೆ ನೆನಪಿಟ್ಕೋಬೇಕು, ಒಟ್ಟು ನೆನಪಿಟ್ಕೋಬೇಕು. ನೆನಪಿಟ್ಕೊಂಡ್ರೆ ನಮಗೆ ಈಜಿ. ಇ ಅಂದರೆ ಏನು? ಇಯರ್. ಯಾರ ಅವಧಿ? ಪಂಚಾಯತಿ ಅಧಿಕಾರಾವಧಿ. ಎಷ್ಟು ವರ್ಷ? ಪಂಚಾಯತಿ ಅಧಿಕಾರ ವ್ಯಾಪ್ತಿಯನ್ನು ಮೀರಿದರೆ ಯಾವ ಕ್ರಮ ಕೈಗೊಳ್ತಾರೋ? ಹಾಗಾದರೆ ಎಲ್ಲಿಂದ ಇದರ ಅಧಿಕಾರಾವಧಿ ಪ್ರಾರಂಭ ಆಕತಿ? ಹಾಗಾದರೆ ಪ್ರಾರಂಭ ಆದಾಗ ಯಾವ ಸಭೆಯನ್ನು ನಡೆಸ್ತಾರೋ? ಅದಕ್ಕೆ ಏನು ಕೋರಮ್ ಇರಬೇಕು? ಕೋರಮ್ ಬರದೇ ಇದ್ದರೆ ಏನು ಮಾಡಬೇಕು?
ಸಂಪೂರ್ಣವಾಗಿರ್ತಕ್ಕಂಥ ಅಧಿಕಾರಾವಧಿಯ ಬಗ್ಗೆ ಮಾತಾಡ್ತಕ್ಕಂಥದ್ದು ಯಾವುದು? ಇ. ಇ ಅಂದ್ರೆ ಏನು? ಇಯರ್. ಇಯರ್ ಅಂದರೆ ಅಧಿಕಾರಾವಧಿ. ಇನ್ನು ನೋಡ್ರಿ ಎಫ್. ಎಫ್ ಎಫ್ ಅಂದ್ರೆ ಏನು? ಫೇಲ್. ಎಫ್ ಅಂದ್ರೆ ಏನು? ಫೇಲ್. ಏನ ಪಾಸ್ ಆಗ್ಲಿಕ್ಕಾರ ಫೇಲರ್ ಹಾಕನತ್ತಿರಲ್ಲ, ಹಂಗೆ ಫೇಲ್. ಫೇಲ್ ಅಂದ್ರೆ ಏನು? ಅನರ್ಹತೆ. ಯಾರ ಅನರ್ಹತೆ? ಸದಸ್ಯರ ಅನರ್ಹತೆಗಳು, ಅಧ್ಯಕ್ಷರ ಅನರ್ಹತೆಗಳು. ಅವ್ರನ್ನ ಹೆಂಗೆ ಅನರ್ಹತೆ ಮಾಡ್ತಾರ, ಯಾವಾಗ ಅನರ್ಹತೆ ಮಾಡ್ತಾರ, ಅನರ್ಹತೆ ಆಗ್ಬೇಕಾದ್ರೆ ಯಾವ್ಯಾವ ಕ್ರಮಗಳನ್ನು ಕೈಗೊಳ್ತಾರ, ಹಾಗಾದರೆ ಅವ್ರ ಅನರ್ಹತೆ ಆಗ್ಬೇಕಾದ್ರೆ ಏನೇನು ಮಾನದಂಡಗಳನ್ನು ಅನುಸರಿಸ್ತಾರ, ಮತ್ತು ಯಾವ ಸಂದರ್ಭದಲ್ಲಿ ಒಬ್ಬ ಸದಸ್ಯ ಅಧ್ಯಕ್ಷ ಅನರ್ಹಗೊಳ್ತಾನ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ತಕ್ಕಂಥದ್ದು ಯಾವುದು? ಎಫ್. ಎಫ್ ಅಂದ್ರೆ ಏನು? ಫೇಲ್. ಫೇಲ್ ಅಂದ್ರೆ ಏನು? ಅನರ್ಹತೆ. ಎಫ್ ಆದ್ಮೇಲೆ ಜಿ, 243 ಜಿ. ಜಿ ಅಂದರೆ ಜವಾಬ್ದಾರಿಗಳು. ಜಿ ಅಂದರೆ ಏನು? ಜಿ ಜವಾಬ್ದಾರಿಗಳು. ಎದ್ರ ಜವಾಬ್ದಾರಿಗಳು? ಪಂಚಾಯಿತಿಯ ಜವಾಬ್ದಾರಿಗಳು ಎಷ್ಟು ಬರ್ತಾವು? 29 ಬರ್ತಾವೆ. ಏನು ಜವಾಬ್ದಾರಿ ಪಂಚಾಯತಿದು? ಪಂಚಾಯತಿಯ ಶಾಸನಾತ್ಮಕ ಜವಾಬ್ದಾರಿಗಳದಾವು, ಅದ್ರ ಜೊತೆಗೆ ಪಂಚಾಯತಿಯ ಶಾಸನಾತ್ಮಕ ಕಾರ್ಯಗಳು ಕೂಡ ಅದಾವು, ಅಧಿಕಾರನೂ ಕೂಡ ಐತಿ. ಆ ಅಧಿಕಾರಗಳನ್ನು ಹೆಂಗೆ ನಿರ್ವಹಿಸಬೇಕು? ಹಾಗಾದರೆ ಪಂಚಾಯಿತಿ ಅಧಿಕಾರಗಳೇನು, ಅಧಿಕಾರ ಮೀರಿದ್ರೆ ಏನು, ಹಾಗಾದ್ರೆ ಪಂಚಾಯಿತಿ ಹೆಂಗೆ ಜವಾಬ್ದಾರಿ ಆಗಿರ್ತೈತಿ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ತಕ್ಕಂಥದ್ದು ಯಾವುದ್ರಿ? ಜಿ. ಎ ಅಂದ್ರೆ 243 ಏನು ಹೇಳ್ತೈತಿ? ಅರ್ಥ ವಿವರಣೆ. ಎ ಅಂದರೆ ಏನು? ಅಸೆಂಬ್ಲಿ. ಅಸೆಂಬ್ಲಿ ಅಂದರೆ ಗ್ರಾಮ ಸಭೆ. ಬಿ ಅಂದರೆ ಏನು? ಬಿಲ್ಟ್. ಬಿಲ್ಟ್ ಅಂದರೆ ಏನು? ರಚನೆ. ಎದರ ರಚನೆ? ಪಂಚಾಯತಿಯ ರಚನೆ. ಸಿ ಅಂದರೆ ಏನು? ಕ್ಯಾಬಿನೆಟ್. ಕ್ಯಾಬಿನೆಟ್ ಅಂದರೆ ಏನು? ಸದಸ್ಯರು, ಅಧ್ಯಕ್ಷರು. ಡಿ ಅಂದರೆ ಏನು? ಡಿಸ್ಕೌಂಟ್. ಡಿಸ್ಕೌಂಟ್ ಅಂದರೆ ಮೀಸಲಾತಿ. ಇ ಅಂದರೆ ಏನು? ಇಯರ್. ಇಯರ್ ಅಂದರೆ ಅಧಿಕಾರಾವಧಿ. ಎಫ್ ಅಂದರೆ ಫೇಲ್. ಫೇಲ್ ಅಂದ್ರೆ ಅನರ್ಹತೆಗಳು. ಎಫ್ ಆದಮೇಲೆ ಜಿ ಅಂದ್ರೆ ಜವಾಬ್ದಾರಿಗಳು. ಎದ್ರ ಜವಾಬ್ದಾರಿಗಳು? ಪಂಚಾಯತಿಯ ಜವಾಬ್ದಾರಿಗಳು. ಇವಷ್ಟು ನಿಮ್ಮ ತಲೆಯಲ್ಲಿ ಮನದಟ್ಟು ಆಗ್ತಾ ಇದೆ ಅಂತ ಅಂದ್ಕೊಂಡು ನಾನು ಮತ್ತೆ ಏನು ಮಾಡ್ತೀನಿ ರೀ, ಈಗ ಮುಂದೆ ಹೊರಿತೀನಿ ನೋಡ್ರಿ. ಹಾಂ, ಇನ್ನು 243 ಹೆಚ್. ಹೆಚ್ ಅಂದರೆ ಏನು? ಹಣಕಾಸು. ಪಂಚಾಯತಿಗೆ ತೆರಿಗೆಯನ್ನು ಯಾವ ಆಧಾರದ ಮೇಲೆ ಸಂಗ್ರಹಣೆ ಮಾಡಬೇಕು, ತೆರಿಗೆಯನ್ನು ಹೆಂಗೆ ಪರಿಷ್ಕರಣೆ ಮಾಡಬೇಕು, ಎಷ್ಟು ವರ್ಷಕ್ಕೊಮ್ಮೆ ತೆರಿಗೆಯನ್ನು ಪರಿಷ್ಕರಣೆ ಮಾಡಬೇಕು, ಹಾಗಾದರೆ ಪರಿಷ್ಕರಣೆಯನ್ನು ಮಾಡೋರು ಯಾರು, ಹಾಗಾದರೆ ತೆರಿಗೆಯ ಮಾನದಂಡಗಳು ಏನು, ನಿಮ್ಮ ಊರಲ್ಲಿ ಒಂದು ಮೊಬೈಲ್ ಟವರ್ ಕಟ್ಟಿದ್ರಂದ್ರೆ ಅದಕ್ಕೆ ಏನು ತೆರಿಗೆ ಮಾನದಂಡ ಇರಬೇಕು, ಒಂದು ಫೋರ್ ವೀಲರ್ ವಾಹನ ಇದ್ರೂ ಕೂಡ ಏನು ಮಾನದಂಡಗಳಿರಬೇಕು ಅಂತಕ್ಕಂಥದ್ರ ಬಗ್ಗೆ. ಅಂದರೆ ತೆರಿಗೆ ಎಚ್ ಅಂದರೆ ಹೌಸ್ ಟ್ಯಾಕ್ಸ್ ಅಥವಾ ಹಣಕಾಸು. ಎಚ್ ಹಣಕಾಸು, ಎಚ್ ಹಣಕಾಸು, ಎಚ್ ಹಣ. ಹಣ ಎದಕ್ಕೆ ಸಂಬಂಧಪಡ್ತೈತಿ? ಟ್ಯಾಕ್ಸ್. ಟ್ಯಾಕ್ಸ್ ಅಂದರೆ ತೆರಿಗೆ. ಆ ತೆರಿಗೆಯ ಬಗ್ಗೆ ಸಂಪೂರ್ಣವಾಗಿ ಮಾತಾಡ್ತಕ್ಕಂಥ ವಿಧಿ ಯಾವುದು?
H. H ಅಂದರೆ ಏನು? ಹಣಕಾಸು. ಹೆಚ್ ಅಂದರೆ ಏನು? ಹಣಕಾಸು. 243 ಹೆಚ್. ಹೆಚ್ ಆದ್ಮೇಲೆ ಏನು? I. I ಅಂದ್ರೆ ಆಯೋಗ ಅಂತ ನೆನಪಿಟ್ಕೋಬೇಕು ನೀವು. ಐ ಅಂದ್ರೆ ಆಯೋಗ. ಐ ಅಂದ್ರೆ ಏನು? ಆಯೋಗ. ಎಂಥ ಆಯೋಗ? ಹಣಕಾಸು ಆಯೋಗ. ನೋಡ್ರಿ, ಐ ಅಂದ್ರೆ ಏನು? ಆಯೋಗ. ಆ 204 ಇದು ಏನು ತಿದ್ದುಪಡಿ ಆಯಿತು 1993ರಲ್ಲಿ. ಎಷ್ಟನೇ ತಿದ್ದುಪಡಿ ಆಯಿತು? 74, ಸಾರಿ, 73, 74ನೇ ತಿದ್ದುಪಡಿ. ಅಲ್ಲಿ ಹೇಳೋದು ಮರ್ತಿದ್ದೆ. 74, 73, 74ನೇ ತಿದ್ದುಪಡಿಯಲ್ಲಿ ಏನಂತ ಹೇಳ್ತಾರಪ್ಪ ಅಂದರೆ, ಇದು ಏನು ಜಾರಿಗೆ ಬತ್ತಲ್ಲ ಯಾವಾಗ? ಏಪ್ರಿಲ್ 24ಕ್ಕೆ. ಈ ಜಾರಿಗೆ ಬಂದಾಗ ಇವೆಲ್ಲ ಸೇರ್ಪಡೆ ಆಗಿರ್ತಕ್ಕಂಥವು. ಈ 73ನೇ 74ನೇ ತಿದ್ದುಪಡಿ ಕಾಯ್ದೆಯಲ್ಲಿ ಏನಾಗ್ತಾವಪ್ಪ ಅಂದರೆ ಇವೆಲ್ಲ ಸೇರ್ಪಡೆ ಆಗ್ತಾವ. ಇಲ್ಲಿ ಆಯೋಗ, ಹಣಕಾಸು ಆಯೋಗ ಯಾರು ರಚನೆ ಮಾಡ್ತಾರ, ಹೆಂಗೆ ರಚನೆ ಮಾಡ್ತಾರ, ಯಾವಾಗ ರಚನೆ ಮಾಡ್ತಾರ, ಎಷ್ಟು ವರ್ಷಕ್ಕೊಮ್ಮೆ ರಚನೆ ಮಾಡ್ತಾರ, ಹಾಗಾದರೆ ಈ ಹಣಕಾಸು ಆಯೋಗನ ಗುರಿ ಉದ್ದೇಶಗಳೇನು, ಪಂಚಾಯತಿಗೆ ಹಣಕಾಸುವನ್ನು ಯಾವ ರೀತಿಯಾಗಿ ಮೀಸಲಿಡ್ತಾರ ಅಂತಕ್ಕಂಥದ್ರ ಬಗ್ಗೆ ತಿಳಿಸ್ತಕ್ಕಂಥದ್ದು ಯಾವುದ್ರಿ? ಹಣಕಾಸು ಆಯೋಗ. ಈ ಹಣಕಾಸು ಆಯೋಗ ಆದ ನಂತರ ಏನಪ್ಪ ಅಂದರೆ ಜೆ, ಜೆ ಅಂದ್ರೆ ಜಸ್ಟಿಫೈ, ಜಸ್ಟಿಫೈ ಅಂದ್ರೆ ಲೆಕ್ಕ ಪರಿಶೋಧನೆ. ಇದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ನೋಡ್ರಿ, ಲೆಕ್ಕ ಪರಿಶೋಧನೆ. ನೀವು ಬಾಲ್ಯದೊಳಗೆ ನೋಡ್ರಿ, ನಾವು ಸಣ್ಣಾಗಿದ್ದಾಗ ನಮ್ಮ ತಾಯಿ ಏನು ಮಾಡ್ತಿದ್ರಪ್ಪ ಅಂದ್ರೆ ಅವತ್ತು 1 kg ಸಕ್ಕರೆಗೆ 10 ರೂಪಾಯಿ ಇತ್ತು. 1 kgಗೆ ಎಷ್ಟಿತ್ತು? 10 ರೂಪಾಯಿ ಇತ್ತು. ನಮ್ಮ ತಾಯಿ ಏನು ಮಾಡ್ತಿತ್ತು ಅಂದರೆ, ನೋಡಪ್ಪ ನಾವು ಸ್ಕೂಲ್ಗೆ ಊರಾಗ ಹೋಗ್ತಿದ್ವಲ್ಲ, ಶಾಲೆಗೆ ಊರಾಗ ಹೋಗ್ತ್ನಾಗ ನೋಡೋ ಬರೋ ಹೊತ್ನಾಗ 1 kg ಸಕ್ಕರೆಯನ್ನು ತೊಗೊಂಡು ಬಾ ಅಂಥೇಳಿ ನಮ್ಮ ತಾಯಿ ರೊಕ್ಕ ಕೊಟ್ಟು ಕಳಿಸ್ತಿತ್ತು. ನಾವೇನು ಮಾಡ್ತಿದ್ವಪ್ಪ ಅಂದ್ರೆ, ಎಷ್ಟು ರೀ 1 ಕಿಲೋ ಸಕ್ಕರೆಗೆ ಅಥವಾ 1 kg ಸಕ್ಕರೆಗೆ ಎಷ್ಟು ರೀ ಅಂತ ಕೇಳ್ತಿದ್ವಿ. ಅವಾಗ ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ, ನೋಡಪ್ಪ 1 kgಗೆ 10 ರೂಪಾಯಿ ಅಂತ ಹೇಳ್ತಿದ್ರು. ಅವಾಗ ನಮ್ಮದು ಒಂದು ಸ್ವಲ್ಪ ಬಾಯಿ ಚಪಲಲ್ಲ, ಏನಾದ್ರು ತಿನ್ನಬೇಕು ಅಂತ ತಿಳ್ಕೊಂಡು, ನೋಡ್ರಿ ನಮಗೆ 8 ರೂಪಾಯಿ ಸಕ್ಕರೆ ಕೊಡ್ರಿ, ಎಷ್ಟು ರೂಪಾಯಿ ಸಕ್ಕರೆ ಕೊಡ್ರಿ, 8 ರೂಪಾಯಿ ಸಕ್ಕರೆಯನ್ನು ಕೊಡ್ರಿ ಅಂತ ಹೇಳ್ತಿದ್ವಿ. ಅವಾಗ ಹೆಚ್ಚು ಕಡಿಮೆ 1/4 kg ಕಡಿಮೆ ಕೊಡ್ತಿದ್ರು ಅವರು. ಎಷ್ಟು kg ಕಡಿಮೆ ಕೊಡ್ತಿದ್ರು? 1/4 kg. ಮನೆಗೆ ಬಂದ ತಕ್ಷಣ ಏನು ಮಾಡ್ತಿದ್ದಪ್ಪ ಅಂದ್ರೆ ನಮ್ಮ ತಾಯಿ ಏನು ಮಾಡ್ತಿತ್ತಂದ್ರೆ, ಎಷ್ಟು ತಂದಿಯೋ ಸಕ್ಕರೆ? ಇಲ್ಲಮ್ಮ 1 kg ತಂದೀನಿ ಅಥವಾ 10 ರೂಪಾಯಿ ತಂದೀನಿ ಅಂತ ಹೇಳ್ತಿದ್ವಿ. ಅವಾಗ ನಮ್ಮವ್ವ ಅದನ್ನು ಕೈಯಾಗಿ ಹಿಡಿದು ಗುಲಿನ ಗೊತ್ತಾಗ್ಬಿಡ್ತೈತೆ, ಓಹೋ ಇದು 1 kg ಇಲ್ಲ, ಕಡಿಮೆ ಇದೆ. ಅವಾಗ ಏನು ಮಾಡ್ತಿದ್ದಳಪ್ಪ ಅಂದರೆ, ಕರೆ ಹೇಳೋ, ಸತ್ಯ ಹೇಳೋ, ಎಷ್ಟು ತಂದಿ? ಇಲ್ಲಮ್ಮ 10 ರೂಪಾಯಿದ ತಂದೀನಿ. ಅವಾಗ ಒಂದು ಹೊಡೆತ ಹೊಡೆದು ಬಿಡ್ತಿದ್ದಳ್ರಿ. ಏನಾಗಿಬಿಡ್ತಿತ್ತಪ್ಪ ಅಂದ್ರೆ ಅವಾಗ ಓಡ್ತಿದ್ವಿ ಪೀಚೆ ಮುಡಿಗ ಪೀಚೆ ಮುಡ್ಡಂತ. ಎಲ್ಲಿವರೆಗೆ? ಆಫೀಸ್ವರೆಗೆ ಅಲ್ಲ, ನಾವು ಅಂಗಡಿವರೆಗೆ ಓಡ್ತಿದ್ವಿ. ಇಲ್ಲ ಕೇಳುವಂತೆ ಬಾ ಅಂತ. ಅವಾಗ ಅಮ್ಮನೂ ಕೂಡ ಬೆನ್ನು ಹತ್ತಿ ಬಂದು ಕೇಳ್ತಿದ್ದಳು. ಅವಾಗ ಇನ್ನೂ ಏನು ಮಾಡ್ತಿದ್ದಳಪ್ಪ ಅಂದ್ರೆ, ಇಲ್ರಿ ನಿಮ್ಮ ಮಗ 8 ರೂಪಾಯಿ ಸಕ್ಕರೆ ತೊಗೊಂಡಾನು. ಮತ್ತು ಇನ್ನೂ ಒಂದು 2 ಸಲ ಏನಾಗ್ತಿತ್ತು, ಚಾರ್ಜ್ ಆಗ್ತಿತ್ತು. ಅಂದರೆ ನಾವು ಬಾಲ್ಯದಿಂದನೂ ಕೂಡ ಏನು ಮಾಡಿದೀವಪ್ಪ ಅಂದರೆ ಈ ಒಂದು ಸ್ವಲ್ಪ ಬಾಯಿ ಚಪಲಿಗಾಗಿ ತಿನ್ನುವ ರೂಢಿ ಜಾಸ್ತಿ ಇದೆ ನೋಡ್ರಿ. ಹೀಗಾಗಿ ಇಲ್ಲಿ ಏನು ಮಾಡ್ತೀವಪ್ಪ ಅಂದರೆ ಅವಾಗಿನಿಂದ ಇನ್ನೂ ರೂಢಿ ಇದೆ ನಮಗೆ, ತಿನ್ನಬೇಕು ತಿನ್ನಬೇಕು ಅಂತ. ಹಿಂಗೆ ತಿಂದಾಗ ಏನಾಗಿಬಿಡ್ತೈತಪ್ಪ ಅಂದರೆ ಪ್ರಾಬ್ಲಮ್ ಆಗತ್ತೆ. ಅಲ್ಲಿ ನಮ್ಮ ತಾಯಿ ಹೊಡೆದಳು, ಇಲ್ಲಿ ಲೆಕ್ಕದಲ್ಲಿ ಏನಾದರೂ ವ್ಯತ್ಯಾಸ ಆತಂದರೆ ಈ ಅಡಿಟ್ದವ್ರು ಏನು ಮಾಡ್ತಾರಪ್ಪ ಅಂದರೆ ನಮಗೆ ಹೊಡಿತಾರೆ. ಏನಂತ, ನೀವೇನಾದರೂ ಸಂಬಳ ಬಿಟ್ಟು ಗಿಂಬಳಕ್ಕೆ ಬೆನ್ನು ಹತ್ತಿದೆ ಅಂದ್ರೆ ಸುಂಬಳ ಸಿಡಿಯುವಂಗೆ ಹೊಡಿತಾರಂತಾರೆ ನೋಡ್ರಿ. ಇದೇ ನೋಡ್ರಿ ಅದು ಯಾವುದು ಲೆಕ್ಕ ಪರಿಶೋಧನೆ ಅಂಥೇಳಿ. ಅಂದರೆ ಜೆ ಅಂದರೆ ಜಸ್ಟಿಫೈ. ಲೆಕ್ಕ ಪರಿಶೋಧನೆ ಯಾವಾಗ ಮಾಡ್ತಾರಾ, ಯಾರು ಮಾಡ್ತಾರಾ, ಎಲ್ಲಿ ಮಾಡ್ತಾರಾ, ಹೆಂಗೆ ಮಾಡ್ತಾರಾ, ಹಾಗಾದರೆ ಎಷ್ಟು ತಿಂಗಳಿಗೊಮ್ಮೆ ಬರ್ತಾರೋ ಏನು ವರ್ಷಕ್ಕೊಮ್ಮೆ ಬರ್ತಾರಾ, ಯಾವ ತಿಂಗಳಲ್ಲಿ ಬರ್ತಾರಾ, ಲೆಕ್ಕ ಪರಿಶೋಧನೆಯಲ್ಲಿ ದೋಷ ಆಗಿದ್ರೆ ಏನು ಮಾಡ್ತಾರಾ, ಹಾಗಾದ್ರೆ ಅಲ್ಲಿ ಲೆಕ್ಕ ಪರಿಶೋಧನೆ ದೋಷ ಆದವ್ರು ಯಾರನ್ನ ಕರೆಸ್ತಾರ, ಯಾರ ಸಮ್ಮುಖದಲ್ಲಿ ಸಭೆ ನಡೆಸ್ತಾರ ಅಂತಕ್ಕಂಥದ್ದು ಪ್ರತಿಯೊಂದು ಎದುರಾಗ ಬರ್ತೈತಪ್ಪ ಅಂದರೆ ಲೆಕ್ಕ ಪರಿಶೋಧನೆ. ಅದಕ್ಕೆ ಏನಂತ ಕರಿತೀವಿ? ಜೆ. ಜೆ ಅಂದರೆ ಏನು? ಜಸ್ಟಿಫೈ. ಇನ್ನು ಕೆ, ನಾವು ಕೆಗೆ ಏನಂತೀವಪ್ಪ ಅಂದರೆ ಚುನಾವಣಾ ಆಯೋಗ ಅಂತೇಳಿ. ಜೆ ಅಂದರೆ ಏನು? ಜಸ್ಟಿಫೈ. ಜಸ್ಟಿಫೈ ಅಂದರೆ ಏನು? ಲೆಕ್ಕ ಪರಿಶೋಧನೆ. ಕೆ ಅಂದರೆ ಏನಪ್ಪ ಅಂದರೆ ಚುನಾವಣಾ ಆಯೋಗ. ಇದಕ್ಕೆ ನಾವು ಏನಂತ ಕರಿತೀವಪ್ಪ ಅಂದರೆ ಈಸಿಯಾಗಿ ನೆನಪಿಟ್ಕೊಳಕ್ಕೆ ಕೊಡ್ಲಿ ಕುಡುಗೋಲ ಅಂತ ನೆನಪಿಟ್ಟಿವಿ. ಈ ಕೊಡಲಿ ಮತ್ತು ಕುಡುಗೋಲ ಯಾವಾಗ ಬರ್ತಾವು? ಚುನಾವಣಾ ಸಂದರ್ಭದೊಳಗೆ ಬರ್ತಾವೆ. ಕೆ ಅಂದ್ರೆ ಕೊಡ್ಲಿ ಕುಡುಗೋಲ ಯಾವಾಗ ಬರ್ತಾವ್ರಿ ಅವು? ಚುನಾವಣಾ ಸಂದರ್ಭದಾಗ ಬರ್ತಾವ. ಇಲ್ಲಿ ಚುನಾವಣಾ ಆಯೋಗದ ಬಗ್ಗೆ ತಿಳಿಸ್ತಕ್ಕಂಥದ್ದು ಯಾವುದು? ಕೆ. ಈ ಚುನಾವಣಾ ಆಯೋಗವನ್ನು ಯಾರು ರಚನೆ ಮಾಡ್ತಾರ, ಹೆಂಗೆ ರಚನೆ ಮಾಡ್ತಾರ, ಯಾವಾಗ ರಚನೆ ಮಾಡ್ತಾರ, ಎಷ್ಟು ಜನರು ಇರ್ತಾರ, ಈ ಚುನಾವಣಾ ಆಯೋಗದ ಕರ್ತವ್ಯಗಳೇನು, ಈ ಚುನಾವಣಾ ಆಯೋಗ ಯಾವ ರೀತಿಯಾಗಿ ನೀತಿ ಸಂಹಿತೆಯನ್ನು ಜಾರಿಗೆ ಮಾಡುತ್ತೆ, ಈ ನೀತಿ ಸಂಹಿತೆಯೊಳಗೆ ಹೆಂಗೆ ರೂಪರೇಷೆಗಳಿರ್ತಾವ, ಹಾಗಾದರೆ ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದೊಳಗೆ ಭ್ರಷ್ಟಾಚಾರಗಳು ನಡೀತಾವ, ಆ ಭ್ರಷ್ಟಾಚಾರಗಳನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕಾಗತ್ತೆ, ಆನೆ ಪ್ರಮಾಣಗಳನ್ನು ಮಾಡಿಸಿ ಚುನಾವಣೆಗಳನ್ನು ನಡೆಸ್ತಿರ್ತಾರ, ಇಲ್ಲ ಅಂದ್ರೆ ಮತಪೆಟ್ಟಿಗೆಗಳನ್ನು ತೆಗೆದುಕೊಂಡು ಓಡಿ ಹೋಗ್ತಿರ್ತಾರ, ಅಥವಾ ಮತಪೆಟ್ಟಿಗೆಗಳನ್ನು ನಾಶ ಮಾಡ್ತಿರ್ತಾರೆ, ಅಥವಾ ಪ್ರಚೋದನೆ ಕೊಡ್ತಿರ್ತಾರೆ, ಅಥವಾ ನೀತಿ ಸಂಹಿತೆ ಸಂದರ್ಭದೊಳಗೆ ಈ ಪ್ರಚಾರಗಳನ್ನು ಮಾಡೋದಾಗಲಿ, ಈ ರೀತಿಯಾಗಿದ್ದಾಗ ಇದಕ್ಕೆ ಯಾವ ರೀತಿಯಾಗಿ ಪನಿಷ್ಮೆಂಟ್ ಅದಾವು ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಚುನಾವಣಾ ಆಯೋಗ ಅಂಥೇಳಿ. ಯಾವ ಆಯೋಗ? ಚುನಾವಣಾ ಆಯೋಗ. ಈ ಚುನಾವಣಾ ಆಯೋಗ ಅಂದ್ರೆ ಏನು? ಕೆ. ಕೆ ಅಂದ್ರೆ ಏನು? ಕೊಡ್ಲಿ ಕುಡುಗೋಲ. ನೋಡ್ರಿ, ಹೆಚ್ ಅಂದ್ರೆ ಹಣಕಾಸು, ಹಣಕಾಸು ಅಂದರೆ ತೆರಿಗೆಗೆ ಸಂಬಂಧಪಟ್ಟಿದ್ದು. ಐ ಅಂದ್ರೆ ಆಯೋಗ. ಎಂಥ ಆಯೋಗ? ಹಣಕಾಸು ಆಯೋಗ. ಆಯ್ ಆದ್ಮೇಲೆ ಯಾವುದು? ಜೆ. ಜೆ ಅಂದ್ರೆ ಏನು? ಜಸ್ಟಿಫೈ. ಜಸ್ಟಿಫೈ ಅಂದ್ರೆ ಲೆಕ್ಕ ಪರಿಶೋಧನೆ. ಜಸ್ಟಿಫೈ ಅಂದ್ರೆ ಏನು? ಲೆಕ್ಕ ಪರಿಶೋಧನೆ. ಜಸ್ಟಿಫೈ ಅಂದ್ರೆ ಏನ್ರಿ? ಲೆಕ್ಕ ಪರಿಶೋಧನೆ. ಕೆ ಅಂದ್ರೆ ಕೊಡ್ಲಿ ಕುಡುಗೋಲ ಅಂದರೆ ಚುನಾವಣಾ ಆಯೋಗ. ಯಾವ ಆಯೋಗ? ಚುನಾವಣಾ ಆಯೋಗ ಅಂಥೇಳಿ. ಈ ಚುನಾವಣಾ ಆಯೋಗ ಆದ ನಂತರ ಏನಪ್ಪ ಅಂದರೆ ಕೆ ಆದಮೇಲೆ ಎಲ್. ಎಲ್ ಅಂದ್ರೆ ಏನು? ಎಲ್ ಅಂದ್ರೆ ನಾವು ಹೆಂಗೆ ನೆನಪಿಟ್ಕೊಂಡಿವಪ್ಪ ಅಂದರೆ ಲವ್. ಎಲ್ ಅಂದ್ರೆ ಏನು? ಲವ್. ಲವ್ ಮಾಡೋಕೆ ಎಷ್ಟು ಜನ ಬೇಕ್ರಿ? ಇಬ್ಬರು ಬೇಕ್ರಿ. ಒಬ್ಬರ ಮಾಡಿದ್ರೆ ಅದು ಲವ್ ಆಗಲ್ಲ, ಇಬ್ಬರು ಮಾಡಿದ್ರೆ ಮಾತ್ರ ಏನಾಗತ್ತೆ? ಲವ್ ಆಗತ್ತೆ. ಇಲ್ಲಿ ಲವ್ ಅಂದ್ರೆ ನಾವೇನು ಹೆಂಗೆ ವಿಚಾರ ಮಾಡ್ತೀವಪ್ಪ ಅಂದರೆ, ಒಂದು ರಾಜ್ಯ, ಇನ್ನೊಂದು ಕೇಂದ್ರಾಡಳಿತ ಪ್ರದೇಶ. ಕೇಂದ್ರಾಡಳಿತ ಪ್ರದೇಶ ಇವೆರಡೂ ಸೇರಿ ಏನಾಯ್ತಪ್ಪ ಅಂದರೆ ಒಂದು ರಾಷ್ಟ್ರ.
ಈ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಹೆಂಗೈತಿ? ಎಲ್ ಅಂದ್ರೆ ಒಕ್ಕೂಟ ವ್ಯವಸ್ಥೆ. ಯಾವ ವ್ಯವಸ್ಥೆ? ಒಕ್ಕೂಟ ವ್ಯವಸ್ಥೆಯಲ್ಲಿ. ಯಾವ ವ್ಯವಸ್ಥೆ? ಒಕ್ಕೂಟ ವ್ಯವಸ್ಥೆಯಲ್ಲಿ ಪಂಚಾಯತ್ ರಾಜ್ ಹೆಂಗೆ ಅಧಿಕಾರವನ್ನು ನಡೆಸ್ತೈತಿ ಅಂತಕ್ಕಂಥದ್ದನ್ನು ತಿಳಿಸುವುದು. ಎಲ್ ಅಂದ್ರೆ ಏನು? ಲವ್. ಲವ್ ಅಂದ್ರೆ ಒಕ್ಕೂಟ ಅಂತ ಕರಿಬೋದು, ಇಲ್ಲ ಅಂದ್ರೆ ಕೇಂದ್ರಾಡಳಿತ ಪ್ರದೇಶದಲ್ಲಿ ಪಂಚಾಯತ್ ರಾಜ್ ಅಂತ ಅನ್ಕೋಬೋದು. ಎಲ್ ಅಂದ್ರೆ ಲವ್. ಲವ್ ಅಂದ್ರೆ ಏನು? ಒಕ್ಕೂಟ ವ್ಯವಸ್ಥೆಯಲ್ಲಿ. ಒಕ್ಕೂಟ ಅಂದ್ರೆ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ಇಲ್ಲಿ ಹೆಂಗೆ ಪಂಚಾಯತಿ ಐತಿ ಅಂತಕ್ಕಂಥ ತಿಳಿಸೋದು ಯಾವ್ದ್ರಿ? ಎಲ್. ಎಲ್ ಅಂದ್ರೆ ಏನು? ಲವ್. ಲವ್ ಅಂದ್ರೆ ಏನು? ಒಕ್ಕೂಟ. ಇನ್ನು ಎಲ್ ಆದ್ಮೇಲೆ ಲವ್ ಆದ್ಮೇಲೆ ಮುಂದೆ ಎಮ್ ಮ್ಯಾರೇಜ್ ಅನ್ನಬಾರ್ದು, ಅರ್ಥ ಆಗತೈತಲ್ಲ? ಇದು ಮ್ಯಾರೇಜ್ ಅಲ್ಲ. ಎಮ್ ಅಂದ್ರೆ ಏನಪ್ಪ ಅಂದರೆ ಮೀಸಲಾತಿ ರಾಜ್ಯಗಳು, ಮೈನಾರಿಟಿ ಸ್ಟೇಟ್ಸ್. ಈ ಮೀಸಲಾತಿ ರಾಜ್ಯಗಳು ಯಾವುವು? ಈ ಸಪ್ತ ಸಹೋದರಿ ಅಂತ ಕರಿತೀರಿ ನೀವು. ಏನಂತ ಕರಿತೀರಿ? ಸಪ್ತ ಸಹೋದರಿ, ಸೆವೆನ್ ಸಿಸ್ಟರ್ಸ್ ಅಂತ ಏನು ಕರಿತೀರೋ, ಈ ಸಪ್ತ ಸಹೋದರಿ ರಾಜ್ಯದಲ್ಲಿ ಕೆಲವೊಂದು ರಾಜ್ಯದಲ್ಲಿ 20 ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಇದೆ. ಆ ಕಡಿಮೆ ಜನಸಂಖ್ಯೆ ಇರ್ತಕ್ಕಂತಹ ರಾಜ್ಯಗಳಲ್ಲಿ ಪಂಚಾಯತಿಯನ್ನು ಯಾವ ರೀತಿಯಾಗಿ ಅಳವಡಿಸ್ಕೊಂಡಿದ್ದಾರೆ, ಹಾಗಾದರೆ ಎಷ್ಟು ಹಂತದ ಪಂಚಾಯತಿಯನ್ನು ಅಳವಡಿಸ್ಕೊಂಡಿದ್ದಾರೆ, ಹಾಗಾದರೆ ಅಲ್ಲಿ ಪಂಚಾಯತಿಗಳು ಯಾವ ರೀತಿಯಾಗಿ ನಡೀತಾವ, ಯಾವ ರೀತಿಯಾಗಿ ಕಾರ್ಯಗಳನ್ನು ನಿರ್ವಹಿಸ್ತಾವ ಅಂತಕ್ಕಂಥದ್ದನ್ನು ನಾವೇನಂತ ಕರಿತೀವಿ? ಎಮ್ ಅಂತೇಳಿ ಕರಿತೀವಿ. ಎಮ್ ಅಂದರೆ ಏನು? ಮೈನಾರಿಟಿ ಸ್ಟೇಟ್ಸ್ ಅಂದರೆ ಮೀಸಲಾತಿ ರಾಜ್ಯಗಳು. ಎಂಥ ರಾಜ್ಯಗಳು? ಮೀಸಲಾತಿ ರಾಜ್ಯಗಳು. ಎಮ್ ಆದಮೇಲೆ ಏನಪ್ಪ ಅಂದರೆ ಎನ್ ಅಂಥೇಳಿ. ಏನೋ? ಎನ್. ಎನ್ ಅಂದರೆ ಏನಪ್ಪ ಅಂದರೆ ನೀವು ತಿಳ್ಕೊಬಿಡಬೇಕು, ಕಾನೂನು ಅಥವಾ ನ್ಯಾಯ ಅಂಥೇಳಿ. ಏನೋ? ನ್ಯಾಯ. ನ್ಯಾಯ ಅಂದ್ರೆ ಏನು? ಕಾನೂನು. ಎನ್ ಅಂದ್ರೆ ನ್ಯಾಯ. ಎನ್ ಅಂದರೆ ಏನು? ನ್ಯಾಯ. ಈ ಪಂಚಾಯತಿಯಲ್ಲಿ ಕೆಲವೊಂದು ಕಾನೂನುಗಳಿರ್ತಾವೆ. ಪಂಚಾಯತಿ ಒಳಗೆ ಏನು ಶಾಸನಾತ್ಮಕವಾಗಿ ಹೊರಡಿಸಿರ್ತಾವೆ, ಅಂದರೆ ಈ ಸಂಸತ್ತಿನಲ್ಲಿ ಏನು ಕಾನೂನುಗಳಾಗಿರ್ತಾವೋ ಆ ಕಾನೂನುಗಳನ್ನು, ಅಸ್ತಿತ್ವದಲ್ಲಿರ್ತಕ್ಕಂಥ ಕಾನೂನುಗಳನ್ನು ಏನು ಮಾಡ್ಬೇಕ್ರಿ? ಮುಂದುವರಿಸ್ತಕ್ಕಂಥದ್ದು. ಪಂಚಾಯತಿಯ ಕಾನೂನುಗಳೇನಿರ್ತಾವೋ ಆ ಕಾನೂನುಗಳನ್ನು ಸಂಪೂರ್ಣವಾಗಿ ಏನು ಮಾಡಬೇಕು? ಜಾರಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಏ ಇಲ್ರಿ, ನಮ್ಮ ಸರ್ಕಾರ ಬಂದಿದೆ, ಚೇಂಜ್ ಮಾಡ್ತೀವಿ, ನಿಮ್ಮ ಸರ್ಕಾರ ಅದಕ್ಕೆ ತಿದ್ದುಪಡಿ ಆದಾಗನ ಚೇಂಜ್ ಆಗ್ಬೇಕು ಅದು. ಇಲ್ಲ ಅಂದರೆ ಆ ಕಾನೂನುಗಳೇನಾಗಬೇಕಪ್ಪ ಅಂದರೆ ಹಾಗೆ ಮುಂದುವರ್ಕೊಂಡು ಹೋಗ್ಬೇಕು. ಆ ಮುಂದುವರಿಯುವುದರ ಕುರಿತು ತಿಳಿಸ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಎನ್. ಎನ್ ಅಂದರೆ ಏನು? ನ್ಯಾಯ. ನ್ಯಾಯ ಅಂದ್ರೆ ಕಾನೂನು. ಇನ್ನು ಓ. ಓ ಅಂದರೆ ನೀವೇನು ಮಾಡ್ಬೇಕಪ್ಪ ಅಂದರೆ ಅವಾಯ್ಡ್. ಅವಾಯ್ಡ್ ಅಂದ್ರೆ ನಿಷೇಧ ಅಂತ. ನ್ಯಾಯಾಲಯ ಮಧ್ಯಪ್ರವೇಶ ಮಾಡುವುದನ್ನು ನಿಷೇಧಿಸಿದೆ. ಈಗ ಏನು ಸಂಸತ್ತಿನೊಳಗೆ ಏನು ಮಂಡನೆ ಆಗಿರ್ತಾವೋ ಆ ಮಂಡನೆ ಆಗಿರ್ತಕ್ಕಂಥ ಕಾನೂನುಗಳನ್ನು ನೀವು ಹಂಗೆ ಯಾಕೆ ಮಾಡ್ರಿ ಅಂಥೇಳಿ ನ್ಯಾಯಾಲಯ ಏನು ಮಾಡುವಂಗಿಲ್ಲ, ಮಧ್ಯಪ್ರವೇಶ ಮಾಡುವಂತಿಲ್ಲ. ಈಗ ಚುನಾವಣೆ ಒಳಗೆ ನೀತಿ ಸಂಹಿತೆ ಒಳಗೆ ಚುನಾವಣಾ ಆಯೋಗ ಕೈಗೊಳ್ಳತಕ್ಕಂಥ ಕ್ರಮಗಳನ್ನು ಕೂಡ ಏನು ಮಾಡುವಂಗಿಲ್ಲ, ನೀವು ಹಿಂಗೆ ಯಾಕೆ ಮಾಡಿರಿ ಅಂತೇಳಿ ನ್ಯಾಯಾಲಯ ಮಧ್ಯಪ್ರವೇಶ ಮಾಡುವಂತಿಲ್ಲ. ಅದು ಮಧ್ಯಪ್ರವೇಶ ಮಾಡಬೇಕಾದ್ರೆ ಏನು ಮಾಡಬೇಕು, ಮಾಡಬಾರ್ದಾದ್ರೆ ಯಾಕೆ ಮಾಡಬಾರ್ದು, ಹಾಗಾದರೆ ಯಾವಾಗ ಮಾಡಬಾರ್ದು, ಮಾಡಬೇಕಾದ್ರೆ ಯಾವಾಗ ಮಾಡಬೇಕು, ಯಾವ ಆಧಾರದ ಮೇಲೆ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಏನು ಹೇಳ್ತೈತಪ್ಪ ಅಂದ್ರೆ 243 ಓ ಹೇಳ್ತೈತಿ. ನೆನಪ ಉಳ್ದಾವು ಅಂತ ಅನ್ಕೊಂಡಿನಿ ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಪುನರ್ಮನನ ಮಾಡ್ತೀನಿ. ಎ ಅಂದ್ರೆ 243 ಏನು ಹೇಳ್ತೈತಿ? ಅರ್ಥ ವಿವರಣೆಗಳನ್ನು ಹೇಳ್ತೈತಿ. 243 ಏನು ಹೇಳ್ತೈತಿ? ಎ ಅಸೆಂಬ್ಲಿ. ಅಸೆಂಬ್ಲಿ ಅಂದ್ರೆ ಏನು? ಗ್ರಾಮ ಸಭೆ. ಅಸೆಂಬ್ಲಿ ಅಂದ್ರೆ ಏನು? ಗ್ರಾಮ ಸಭೆ. ಇನ್ನು ಬಿ ಏನು ಹೇಳ್ತೈತಿ? ಬಿಲ್ಡ್. ಬಿಲ್ಡ್ ಅಂದ್ರೆ ಏನು? ರಚನೆ. ಎದರ ರಚನೆ? ಪಂಚಾಯತಿಯ ರಚನೆ. ಸಿ ಅಂದ್ರೆ ಏನು? ಕ್ಯಾಬಿನೆಟ್. ಕ್ಯಾಬಿನೆಟ್ ಅಂದ್ರೆ ಏನು? ಸದಸ್ಯರು ಮತ್ತು ಅಧ್ಯಕ್ಷರು. ಡಿ ಅಂದ್ರೆ ಏನು? ಡಿಸ್ಕೌಂಟ್. ಡಿಸ್ಕೌಂಟ್ ಅಂದ್ರೆ ಏನು? ಮೀಸಲಾತಿ. ಡಿ ಆದ್ಮೇಲೆ ಯಾವುದು? ಇ. ಇ ಅಂದ್ರೆ ಏನು? ಇಯರ್. ಇಯರ್ ಅಂದ್ರೆ ಏನು? ಅಧಿಕಾರಾವಧಿ. ಇ ಆದ್ಮೇಲೆ ಏನು? ಎಫ್. ಎಫ್ ಅಂದ್ರೆ ಏನು? ಅನರ್ಹತೆಗಳು, ಫೇಲ್. ಇ ಅಂದ್ರೆ ಇಯರ, ಎಫ್ ಅಂದ್ರೆ ಫೇಲ್. ಫೇಲ್ ಅಂದ್ರೆ ಏನು? ಅನರ್ಹತೆಗಳು. ಎಫ್ ಆದ್ಮೇಲೆ ಏನು? ಜಿ. ಜಿ ಅಂದ್ರೆ ಏನು? ಜವಾಬ್ದಾರಿಗಳು. ಎದ್ರ ಜವಾಬ್ದಾರಿಗಳು? ಪಂಚಾಯತಿಯ ಜವಾಬ್ದಾರಿಗಳು. ಜಿ ಆದ್ಮೇಲೆ ಹೆಚ್. ಹೆಚ್ ಅಂದ್ರೆ ಹಣಕಾಸು. ಹೆಚ್ ಅಂದ್ರೆ ಏನು? ಹಣಕಾಸು. ಹಣಕಾಸು ಅಂದ್ರೆ ತೆರಿಗೆಗೆ ಸಂಬಂಧಪಟ್ಟಂತೆ. ಹೆಚ್ ಆದ್ಮೇಲೆ ಯಾವುದು? I. I ಅಂದ್ರೆ ಆಯೋಗ. ಯಾವ ಆಯೋಗ? ಹಣಕಾಸು ಆಯೋಗ. ಐ ಅಂದ್ರೆ ಏನು? ಆಯೋಗ. ಯಾವ ಆಯೋಗ? ಹಣಕಾಸು ಆಯೋಗ. ಐ ಆದ್ಮೇಲೆ ಜೆ. ಜೆ ಅಂದ್ರೆ ಜಸ್ಟಿಫೈ. ಜಸ್ಟಿಫೈ ಅಂದ್ರೆ ಲೆಕ್ಕ ಪರಿಶೋಧನೆ. ಜಸ್ಟಿಫೈ ಅಂದ್ರೆ ಏನು? ಲೆಕ್ಕ ಪರಿಶೋಧನೆ. ಜೆ ಆದ್ಮೇಲೆ ಕೆ. ಕೆ ಅಂದ್ರೆ ಏನು? ಕೊಡ್ಲಿ ಕುಡುಗೋಲ. ಕೈ ಮಾಡಿ ಮಾಡಿ ಹೇಳಬಾರ್ದು. ಕೊಡ್ಲಿ ಕುಡುಗೋಲ ಅಂದರೆ ಚುನಾವಣಾ ಆಯೋಗ. ಕೆ ಆದ್ಮೇಲೆ ಎಲ್. ಎಲ್ ಅಂದರೆ ಲವ್. ಲವ್ ಅಂದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಪಂಚಾಯತ್ ರಾಜ್. ಒಕ್ಕೂಟ ವ್ಯವಸ್ಥೆಯಲ್ಲಿ ಪಂಚಾಯತ್ ರಾಜ್ ಹೇಗೆ ಕಾರ್ಯವನ್ನು ನಿರ್ವಹಿಸ್ತೈತಿ ಅಂತಕ್ಕಂಥದ್ದು ಎಲ್. ಎಲ್ ಆದ್ಮೇಲೆ ಎಮ್. ಎಮ್ ಅಂದರೆ ಮೈನಾರಿಟಿ ಸ್ಟೇಟ್ಸ್, ಅಂದರೆ ಮೀಸಲಾತಿ ರಾಜ್ಯಗಳಲ್ಲಿ ಪಂಚಾಯಿತಿ ವ್ಯವಸ್ಥೆ. ಎಮ್ ಅಂದ್ರೆ ಏನು? ಮೀಸಲಾತಿ ರಾಜ್ಯಗಳಲ್ಲಿ ಪಂಚಾಯತ್ ವ್ಯವಸ್ಥೆ. ಎಮ್ ಆದ್ಮೇಲೆ ಎನ್. ಎನ್ ಅಂದ್ರೆ ನ್ಯಾಯ. ಅಸ್ತಿತ್ವದಲ್ಲಿರ್ತಕ್ಕಂಥ ಕಾನೂನುಗಳನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾವೇನಂತ ಕರಿತೀವಿ? ನ್ಯಾಯ. ಎನ್ ಅಂದರೆ ಏನು? ನ್ಯಾಯ. ಎನ್ ಆದಮೇಲೆ ಓ. ಓ ಅಂದ್ರೆ ಅವಾಯ್ಡ್. ನ್ಯಾಯಾಲಯ ಮಧ್ಯಪ್ರವೇಶ ಮಾಡುವುದನ್ನು ನಿಷೇಧಿಸಲಾಗಿದೆ. ಹಿಂಗೆ ಒಟ್ಟು 16 ಕಾಯ್ದೆಗಳನ್ನು 73 ಮತ್ತು 74ನೇ ತಿದ್ದುಪಡಿಯಲ್ಲಿ ಏನು ಮಾಡಿದೀವಪ್ಪ ಅಂದರೆ ಜಾರಿಗೆ ತಂದೀವಿ. ಇದು ಜಾರಿಗೆ ಬಂದದ್ದು ಯಾವಾಗ, ಹೆಂಗೆ, ಏನು, ಇದ್ರ ಮೇಲೆ ಏನಿರ್ತೈತಪ್ಪ ಅಂದರೆ ಇದ್ರ ಮೇಲೂ ಪ್ರಶ್ನೆಗಳನ್ನು ಕೇಳಿದ್ದು ಉಂಟು, ಕೇಳಬಹುದು. ಅದಕ್ಕಾಗಿ ಇವು ನಿಮಗೆ ರೆಡಿ ಇರಬೇಕು, ನೆನಪಿರಬೇಕು. ಆ 16 ಕಾಯ್ದೆಗಳು ನೆನಪಿದ್ದು ಅಂದರೆ ಅವುಗಳನ್ನು ಎಕ್ಸ್ಪ್ಲೇನ್ ಅಂದರೆ ಅದರ ವಿವರಣೆಯನ್ನು ತಿಳ್ಕೊಂಡ್ಬಿಟ್ರೆ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಏನಾಗತ್ತಪ್ಪ ಅಂದರೆ ಸರಳ ಆಗತ್ತ, ಸರಳೀಕರಣ ಆಗತ್ತ ಅಂತಕ್ಕಂಥದ್ದನ್ನು ಏನು ಮಾಡಬೇಕಾಗತ್ತೆ, ನಾವು ನೋಡಬೇಕಾಗತ್ತೆ. ಓಕೆನಾ? ಓಕೆ, ಎಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ.